ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿಯ 4ನೇ ಕಂತಿನ ಹಣ ಏನಿದೆ, ಸರ್ಕಾರ ನಿನ್ನೆಯಿಂದ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೆ ಭಾಳಷ್ಟು ಜನಕ್ಕೆ ಅಮೌಂಟ್ ಬಂದಿಲ್ಲ ಅಂತ ಕೇಳ್ತಾಯಿದ್ರು. ಕಮೆಂಟ್ ಮೂಲಕ ಕೂಡ ಭಾಳಷ್ಟು ಜನ ಕೇಳ್ತಿದ್ರು. ಅದರಿಂದ ಈ ವಿಡಿಯೋ ಮಾಡ್ತಾ ಇರೋದು. ಯಾರಿಗೆಲ್ಲ 4ನೇ ಕಂತಿನ ಹಣ ಬಂದಿಲ್ಲ, ನಿಮ್ಗೆ ಯಾವಾಗ ಬರ್ತದೆ ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಾಗಿ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಕೊನೆ ತನಕ ನೋಡಿ. ವಿಡಿಯೋ ಕೊನೆ ತನಕ ನೋಡಿದರೆ ಮಾತ್ರ ನಿಮ್ಗೆ 4ನೇ ಕಂತಿನ ಹಣ ಯಾವಾಗ ಬರ್ತದೆ ಎಂಬುದು ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸಿಗ್ತದೆ. ಆದ್ದರಿಂದ ವಿಡಿಯೋವನ್ನು ಕೊನೆ ತನಕ ನೋಡಿ. ಈಗ ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ನಿನ್ನೆ ಸರ್ಕಾರ 4ನೇ ಕಂತಿನ ಹಣ ಹಾಕಲು ಸ್ಟಾರ್ಟ್ ಮಾಡಿದೆ ಮತ್ತು ಸ್ಟಾರ್ಟ್ ಮಾಡಿದರೂ ಕೂಡ ಭಾಳಷ್ಟು ಜನಕ್ಕೆ ನಿನ್ನೆ ಅಮೌಂಟ್ ಬಂದು ತಲುಪಿದೆ. ಆದರೆ ಇನ್ನೂ ಯಾರಿಗೆಲ್ಲ 4ನೇ ಕಂತಿನ ಹಣ ಅವ್ರ ಬ್ಯಾಂಕ್ ಅಕೌಂಟಿಗೆ ಬಂದು ತಲುಪಿಲ್ಲ, ಅವ್ರು ಕಮೆಂಟ್ ಮಾಡ್ತಿದ್ರು, ನಮ್ಮ ಬ್ಯಾಂಕ್ ಅಕೌಂಟಿಗೆ ಯಾವಾಗ ಬರ್ತದೆ 4ನೇ ಕಂತಿನ ಹಣ, ನಾವು 3ನೇ ಕಂತಿನ ಹಣ ಕೂಡ ಬಂದಿದೆ, 4ನೇ ಕಂತಿನ ಹಣ ಯಾಕೆ ಬಂದಿಲ್ಲ ತಿಳಿಸ್ಕೊಡಿ ಅಂತ ಭಾಳಷ್ಟು ಜನ ಕಮೆಂಟ್ ಮೂಲಕ ಕಮೆಂಟ್ ಮಾಡ್ತಿದ್ರು. ಆದ್ದರಿಂದ ಈ ವಿಡಿಯೋ ಮಾಡ್ತಿರೋದು ನೋಡಿ ಸ್ನೇಹಿತರೆ, ನಿನ್ನೆ ಡಿಸೆಂಬರ್ 15 4ನೇ ಕಂತಿನ ಹಣಕ್ಕೆ ಸರ್ಕಾರ ಚಾಲನೆ ನೀಡಿದೆ. ಅದರಂತೆ ಭಾಳಷ್ಟು ಜನಕ್ಕೆ ಅಮೌಂಟ್ಸ್ ಕೂಡ ಸ್ಯಾಂಕ್ಷನ್ ಮಾಡಿದೆ. ಆದರೆ ಸರ್ಕಾರ ಮಾಹಿತಿ ನೀಡ್ತದೆ, ಕೇವಲ 10% ಜನಕ್ಕೆ ಮಾತ್ರ ನಾವು ಗೃಹಲಕ್ಷ್ಮಿ 4ನೇ ಕಂತಿನ ಹಣ ಹಾಕಿರೋದು, ಇನ್ನೂ 90% ಜನಕ್ಕೆ ಹಾಕಿಲ್ಲ. ಯಾಕದು ಕೂಡ ಸ್ಪಷ್ಟ ನೀಡಿದೆ ನೋಡಿ. ನಾವು 2ನೇ ಕಂತಿನಾಗ 3ನೇ ಕಂತಿನ ಭಾಳಷ್ಟು ಜನಕ್ಕೆ ಅಮೌಂಟ್ ಹಾಕೋದ ಇನ್ನೂ ಬ್ಯಾಲೆನ್ಸ್ ಇದೆ, ಆದ್ದರಿಂದ 4ನೇ ಕಂತಿನ ಹಣ ಹಾಕ್ಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ ಅಂತ ಸರ್ಕಾರ ಮಾಹಿತಿ ನೀಡ್ತಾಯಿದೆ. ಮತ್ತು ನಿಮಗೆ 3ನೇ ಕಂತಿನ ಹಣ ಬಂದರೆ 4ನೇ ಕಂತಿನ ಹಣ ಯಾವಾಗ ಬರ್ತದೆ ಎಂಬುದನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ನಿಮಗೇನಾದರೂ 3ನೇ ಕಂತಿನ ಹಣ ಬಂದರೆ ನೀವು ಯಾವುದೇ ಗಾಬರಿ ಪಡುವಂಥ ವಿಚಾರ ಇಲ್ಲ ಇಲ್ಲಿ. ಯಾಕಂದರೆ ಸರ್ಕಾರ ಮಾಹಿತಿ ನೀಡ್ತಾಯಿದೆ, ನಿಮಗೆ 3ನೇ ಕಂತಿನ ಹಣ ಬಂತಂದರೆ ಡಿಸೆಂಬರ್ 15ಕ್ಕೆ ನಾವು 4ನೇ ಕಂತಿನ ಹಣ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿವಿ. ಡಿಸೆಂಬರ್ 20ರೊಳಗೆ ಯಾರಿಗೆಲ್ಲ 3ನೇ ಕಂತಿನ ಹಣ ಬಂದಿರ್ತದೆ ಅವ್ರಿಗೆ ಸ್ಪಷ್ಟವಾಗಿ ಹೇಳ್ತೀನಿ, 4ನೇ ಕಂತಿನ ಹಣ ಆಗ್ತದೆ ಸರ್ಕಾರ ಅಂತ 20ರೊಳಗೆ ಆಗ್ತದೆ ಅಂತ ಸರ್ಕಾರ ಮಾಹಿತಿ ನೀಡ್ತದೆ. ಡಿಸೆಂಬರ್ 20ರೊಳಗೆ ನಿಮಗೆ 4ನೇ ಕಂತಿನ ಹಣ ಆಗ್ತದೆ ಅಂತ ಸರ್ಕಾರ ಮಾಹಿತಿ ನೀಡ್ತದೆ. ಇದು ನೋಡಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸಣ್ಣದಾಗಿ ಕೆಲವೊಂದು ಟಾಪಿಕ್ಗಳು ಕವರ್ ಮಾಡಿ ಹೇಳಿದ್ರೆ ಭಾಳಷ್ಟು ಜನಕ್ಕೆ ಅರ್ಥ ಆಗ್ತದೆ. ಮತ್ತು ಗೃಹಲಕ್ಷ್ಮಿ ಬಗ್ಗೆ 3ನೇ ಕಂತಿನ ಹಣ ಬಂದಿಲ್ಲ, ನಾವು ಹೆಂಗೆ ಮಾಡ್ಬೇಕು ಅಂತ ಕೇಳ್ತಿದ್ರು. ಗೃಹಲಕ್ಷ್ಮಿ 3ನೇ ಕಂತಿನ ಹಣ ಬರದೇ ಇರುವ ವ್ಯಕ್ತಿಗಳಿಗೆ ಸರ್ಕಾರ ಮಾಹಿತಿ ನೀಡಿದರೆ ಡಿಸೆಂಬರ್ 31ರೊಳಗೆ ನಾವು ಹಾಕ್ತೀವಿ. 3ನೇ ಕಂತಿನ ಹಣ ಬಂದವ್ರಿಗೆ ಡಿಸೆಂಬರ್ 20ರೊಳಗೆ 4ನೇ ಕಂತಿನ ಹಣ ಹಾಕ್ತೀವಿ. 3ನೇ ಕಂತಿನ ಹಣ ಬರದಿರೋರಿಗೆ ಡಿಸೆಂಬರ್ 31ರ ತನಕ ಆಗ್ತಿತ್ತು ಡೇಟ್ ಕೊಡ್ತಾಯಿದೆ. ಮತ್ತು ನಮ್ಗೆ 2ನೇ ಕಂತಿನ ಹಣನೇ ಬಂದಿಲ್ಲ ಅಂತ ಕೇಳ್ಬೋದು ನೀವು, ಅದಕ್ಕೆ ಕೂಡ ಡಿಸೆಂಬರ್ 30 ಅಂತ ಹೇಳ್ತದೆ. ಇಲ್ಲಿ 4ನೇ ಕಂತಿನ ಹಣ ಯಾರಿಗೆ ಬರ್ತದೆ ಅಂದರೆ ಕೇವಲ ಯಾರಿಗೆಲ್ಲ 3ನೇ ಕಂತಿನ ಹಣ ಬಂದಿದೆ ಅವ್ರಿಗೆ ಮಾತ್ರ 4ನೇ ಕಂತಿನ ಹಣ ಆಗ್ತದೆ ಸರ್ಕಾರ ಮಾಹಿತಿ ನೀಡ್ತಾ ಇದೆ. ಎಷ್ಟು ಸ್ನೇಹಿತರೆ, ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಸಂಬಂಧಪಟ್ಟಂಥ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.